Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆದರೆ ರಂಗೋಲಿ ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ, ಆದರೆ ರಂಗೋಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇನ್ನಿವತ್ತು ನಾನು ಪೂಜೆ ಎಲ್ಲ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾವೇನು ನವರಾತ್ರಿಯಲ್ಲಿ 9 ದಿನ ಪೂಜೆ ಅದೆಲ್ಲ ಏನು ಮಾಡಲ್ಲ, ನಾರ್ಮಲಾಗಿ ನಾವು ಯಾವಾಗಲೂ ಮಾಡಿಲ್ಲ. ಅದಕ್ಕೆ ಇವತ್ತು ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮಾಮೂಲಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಆಚೆ ಎಲ್ಲನೂ ಒರೆಸ್ಕೊಂಡು ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ. ಇನ್ನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ತಿಂಡಿಗೆ ಇವತ್ತು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಸಾಗು ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಏನು ಖಾರ ಏನು ರುಬ್ಬಿ ಹಾಕದೆ ಮಾಡ್ತಾ ಇರೋದು, ಹಾಗೆ ಮಾಡ್ಕೊತಾ ಇರೋದು. ಹಾಗಾಗಿ ಬಾಣಲಿಲೇ ಮಾಡ್ಕೊಂಬಿಡೋಣ, ಇನ್ನು ಕುಕ್ಕರಲ್ಲೆಲ್ಲ ಯಾಕೆ ಅಂತನ್ಬಿಟ್ಟು ಒಂಥರ ವೆರೈಟಿಯಾಗಿ ಟ್ರೈ ಮಾಡೋಣ ಅಂತನ್ಬಿಟ್ಟು ಈ ಥರ ಟ್ರೈ ಮಾಡಿದೆ. ಇದು ಒಂಥರ ಈ ಕಡೆ ಸಾಗುನೂ ಅಲ್ಲ, ಆ ಕಡೆ ಪಲ್ಯನೂ ಅಲ್ಲ, ಆ ಥರ ಆಗಿತ್ತು. ಆದರೆ ಟೇಸ್ಟ್ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ನಾನು ಆ ಥರ ಹೇಳ್ತಾ ಇಲ್ಲ, ನಾನು ಎಲ್ಲದಕ್ಕೂ ಹಾಗೆ ಹೇಳ್ತೀನಿ ಅಂತ ಅನ್ಕೊಬೇಡಿ. ನಮ್ಮ ಮನೇಲಿ ತಿಂದವರೆಲ್ಲ ಹೇಳಿದ್ರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನ್ನ ತಂಗಿ ಮಗ ಕೂಡ ಬಂದಿದ್ದಾನೆ, ಸ್ಕೂಲ್ ರಜಾ ಇದೆ, ಹಾಗಾಗಿ ಅವನು ಅದನ್ನೇ ಅಂದ, ಯಾರು ಮಾಡಿದ್ದು ಸಾಗು ಅಂದ. ನಾನೇ ಅಂದಿದ್ದಕ್ಕೆ ಚೆನ್ನಾಗಿದೆ, ಸಖತ್ತಾಗಿ ಬಂದಿತ್ತು ಅಂತಂದ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಚೆನ್ನಾಗಿತ್ತು, ಟ್ರೈ ಮಾಡಿ ನೋಡಿ. ಅದೇ ಒಂಥರ ಇದು ಪಲ್ಯನೂ ಅಲ್ಲ ಸಾಗುನೂ ಅಲ್ಲ, ಆ ಥರ ಇತ್ತು. ಏನೋ ಒಂದು ವೆರೈಟಿಯಾಗಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ. ಇನ್ನು ಅದಕ್ಕೆ ಅಂತನ್ಬಿಟ್ಟು, ಅಂದರೆ ಸಾಗು ಮಾಡೋದಕ್ಕೆ ಅಂತನ್ಬಿಟ್ಟು ಒಂದಿಷ್ಟು ತರಕಾರಿ ಮನೇಲಿ ಏನಿತ್ತೋ ಅಷ್ಟು ತರಕಾರಿ ತಗೊಂಡಿದ್ದೀನಿ. ಅಷ್ಟು ತರಕಾರಿನಲ್ಲಿ ಬೀನ್ಸು ಮತ್ತು ಬಟಾಣಿ ಇವೆಲ್ಲ ಏನೂ ಇರಲಿಲ್ಲ, ಅವು ಇದ್ದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬೀನ್ಸ್ ನಾನು ಹೇಳಿದ್ನಲ್ಲ, ನನಗೆ ಜೆಪ್ಟೋದಲ್ಲಿ ಭಾನುವಾರ ಆರ್ಡ್ರ್ ಮಾಡಿದಾಗ ಬೀನ್ಸ್ ಸಿಗಲಿಲ್ಲ, ಹಾಗಾಗಿ ನಾನು ಅದನ್ನು ತರಿಸ್ಲಿಲ್ಲ. ಇನ್ನು ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು ಮತ್ತು ಆಲೂಗೆಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಆಮೇಲೆ ಅಂದರೆ ಬೇಯೋದಕ್ಕೆ ಇದ್ರ ಜೊತೇಲಿ ಕಟ್ ಮಾಡಿ ಹಾಕಲಿಲ್ಲ, ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದೇ ಹೇಳದ್ನಲ್ಲ, ಏನೋ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೋದೆ. ಒಟ್ನಲ್ಲಿ ಚೆನ್ನಾಗಿತ್ತು, ವೇಸ್ಟ್ ಅಂತೂ ಆಗಲಿಲ್ಲ ನಿಜವಾಗ್ಲೂ. ಟೇಸ್ಟು ನಿಜವಾಗ್ಲೂ ಚೆನ್ನಾಗಿತ್ತು. ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ ಅಷ್ಟೇನೆ. ಇನ್ನು ಒಂದು ಈರುಳ್ಳಿ ಕಟ್ ಮಾಡಿ ತಗೊಂಡಿದ್ದೀನಿ, ಮತ್ತು ಒಂದು 2 ಟೊಮೆಟೊ ಕಟ್ ಮಾಡಿ ತೊಗೊಂಡಿದ್ದೀನಿ, 2 ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು, ಒಂದು 3 ಆಲೂಗೆಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ.
ಜೊತೇಲಿ ಇಷ್ಟೆಲ್ಲ ಹಾಕಿದ್ನಲ್ವ, ಕ್ಯಾಬೇಜ್ ಇತ್ತಲ್ಲ, ಕ್ಯಾಬೇಜನ್ನ ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ನಲ್ಲ, ಅದನ್ನು ಹಾಗೆ ಅಂದರೆ ಬರೀ ಕ್ಯಾಬೇಜ್ ಮಾಡಿದ್ರೆ ಅದು ಹೀಟ್ ಜಾಸ್ತಿ ಆಗುತ್ತೆ, ನಮ್ಮನೇಲಿ ತಿನ್ನಲ್ಲ ಅದನ್ನು. ಹಾಗಾಗಿ ನಾನು ಸರಿ ಅದನ್ನು ಇದ್ರ ಜೊತೇಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಹಾಗೆ ತಿನ್ಕೊತಾರಲ್ಲ ಅಂತ ಅಂದ್ಬಿಟ್ಟು ಕ್ಯಾಬೇಜು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ತುರಿದು ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಬಾಣಲಿನಲ್ಲೇ ಮಾಡಿಬಿಡ್ತಾ ಇದ್ದೀನಿ. ದೊಡ್ಡ ಬಾಣಲಿ ಇಟ್ಕೊಂಡ್ರೆ ಆರಾಮಾಗಿ ಆಗತ್ತೆ ಅಂತ ಅಂದ್ಬಿಟ್ಟು ಕುಕ್ಕರಲ್ಲೆಲ್ಲ ಏನು ಮಾಡ್ತಾ ಇಲ್ಲ, ಏನು ರುಬ್ಬೋದೆಲ್ಲ ಏನೂ ಇಲ್ಲ ಈ ಸಾಗುಗೆ, ಹಾಗೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2 ಸ್ಪೂನಷ್ಟು, ಒಂದು ಎರಡಲ್ಲ ಒಂದು 4 ಸ್ಪೂನೇ ಹಾಕ್ಕೊಂಡಿದ್ದೀನಿ ಎಣ್ಣೆನ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರ ಸ್ಪೈಸಸ್ ಎಲ್ಲ ನಾನು ಏನೂ ಹಾಕ್ತಾ ಇಲ್ಲ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಫಸ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಆಮೇಲೆ ಅದು ಏನು ಗ್ರೇವಿ ಸಾಗು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಫಸ್ಟು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಕಿದ್ರೆ ಕರಿಬೇವು ಕೂಡ ಹಾಕ್ಕೊಬೋದು, ನಾನು ಏನು ಹಾಕಿಲ್ಲ ಅದ್ರ ಜೊತೇಲಿ, ಬರೀ ಈರುಳ್ಳಿ ಅಷ್ಟೇ ಹಾಕಿರೋದು. ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ತರಕಾರಿ ಎಲ್ಲನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲ, ನಾನು ತುರಿದು ಇಟ್ಕೊಂಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ಘಮ ಹೋಗೋ ಥರ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಅಷ್ಟು ತರಕಾರಿನ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಸಪ್ರೇಟಾಗಿ ಹಾಕಿ ಸಾಫ್ಟಾಗಿ ಬೇಯಿಸಿ ಅದೆಲ್ಲ ಏನೂ ಮಾಡ್ತಾಯಿಲ್ಲ, ಒಂದೇ ಸಲ ಎಲ್ಲ ತರಕಾರಿನೂ ಹಾಕ್ಕೊಂಬಿಡ್ತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ಫ್ರೈ ಆಗುತ್ತೆ, ಒಟ್ಟಿಗೆ ಬೇಯುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ನಾನೊಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಇವಾಗೆ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಟ್ಟು ಫ್ರೈ ಮಾಡ್ಕೊಬೇಕು. ಮುಚ್ಚಿಟ್ಟು ಫ್ರೈ ಮಾಡೋವಾಗ ಸ್ವಲ್ಪ ಆವಾಗವಾಗ ಓಪನ್ ಮಾಡಿ ನೋಡಬೇಕಾಗತ್ತೆ, ಇಲ್ಲಾಂದರೆ ತಳ ಹತ್ಬಿಡುತ್ತೆ, ನೀರು ಇನ್ನೂ ಹಾಕಿಲ್ಲ ಅಲ್ಲ, ಹಂಗಾಗಿ ಆವಾಗವಾಗ ತೆಗೆದು ನೋಡ್ತಾ ಇರಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆನಲ್ಲೇನೆ, ಅಂದರೆ ಹಾಕಿರೋ ಮಸಾಲೆ ಪೌಡ್ರುಗಳೆಲ್ಲ ಸ್ವಲ್ಪ ಘಮ ಎಲ್ಲ ಚೇಂಜ್ ಆಗುತ್ತೆ ಅಲ್ಲ, ಅಷ್ಟಾದಮೇಲೆ ನೀರು ಎಷ್ಟು ಬೇಕು ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಸಾಗು ಥರ ಬೇಕು ಅಂದರೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿ ಹಾಕ್ಕೊಬೇಕಾಗತ್ತೆ. ಇದು ನಿಮಗೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ವಿ ಅಂದರೆ ಪಲ್ಯನೇ ಆಗುತ್ತೆ, ಚೆನ್ನಾಗಿರುತ್ತೆ ಪಲ್ಯಗೂ ಕೂಡ. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ವಿ ಅಂದರೆ ಸಾಗು ಥರ ಆಗುತ್ತೆ. ನಾನಿವತ್ತು ಮಾಡಿದ್ದು ಹಾಗೇನೆ, ಅದಕ್ಕೆ ನಾನು ಫಸ್ಟೇ ಹೇಳಿದ್ದು ಅದು ಸಾಗುನೂ ಅಲ್ಲ ಪಲ್ಯನೂ ಅಲ್ಲ ಆ ತರಹ ಅಂತಂದ್ಬಿಟ್ಟು. ಜೊತೇಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಾದಮೇಲೆ ನಾನು ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ, ಬೇಯಿಸಿರೋ ಆಲೂಗೆಡ್ಡೆನ. ಇವಾಗ ಅಂದರೆ ತರಕಾರಿ ಸ್ವಲ್ಪ ಬೆಂದಾದಮೇಲೆ ಹಾಕೋದ್ರಿಂದ ಆಲೂಗೆಡ್ಡೆ ಮೊದಲೇ ಬೆಂದಿದೆ ಅಲ್ಲ, ಹಾಗಾಗಿ ಫಸ್ಟೇ ಹಾಕೋ ಅವಶ್ಯಕತೆ ಇರಲ್ಲ. ಫಸ್ಟು ತರಕಾರಿನ ಬೇಯಿಸ್ಕೊಂಡು ಆಮೇಲೆ ಹಾಕಬೇಕು. ಅದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆಲೂಗೆಡ್ಡೆ ಯಾವುದೋ ಒಂದು ಬೆಂದಿರಲಿಲ್ಲ, ಹಾಗಾಗಿ ಅದು ಸ್ವಲ್ಪ ಹಂಗಂಗೆ ಇತ್ತು, ಹಾಗಾಗಿ ಅದನ್ನು ಸೌಟಲ್ಲೇ ಆ ಥರ ಮುರಿತಾ ಇದ್ದೀನಿ. ಈ ಥರ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ಕೊಬೇಕು. ಆಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಿಜವಾಗ್ಲೂ ಆಲೂಗೆಡ್ಡೆನ ಬೇಯಿಸಿ ಇಟ್ಬಿಟ್ಟು ಹಾಕಿರೋದ್ರಿಂದ ಅದು ಟೇಸ್ಟೇ ಚೇಂಜ್ ಆಗೋಯ್ತು. ನಿಜವಾಗ್ಲೂ ಸಖತ್ತಾಗಿತ್ತು ಟೇಸ್ಟು. ಅದೊಂಥರ ನೋಡ್ತಾ ಇದ್ದೀರಾ ನೀವೇನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಾಗುನ ಈ ಥರನೂ ಮಾಡ್ಬೋದಾ ಅಂತ ಅನಿಸುತ್ತೆ. ಚೆನ್ನಾಗಿತ್ತು. ಜೊತೇಲಿ ಚಪಾತಿ ಮಾಡ್ಕೊಂಡಿದ್ದು, ಟೇಸ್ಟ್ ನಿಜವಾಗ್ಲೂ ಸಖತ್ತಾಗಿತ್ತು. ಇನ್ನು ನಾವು ತಿಂಡಿ ಕೂಡ ಮಾಡ್ಕೊಂಡ್ವಿ. ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅನ್ನೋದಾದರೆ ಟ್ರೈ ಮಾಡಿ ನೋಡಿ ಒಂದು ಸಾರಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ ಟೇಸ್ಟು. ಅರ್ಜೆಂಟಾಗಿ ಆಗುತ್ತೆ, ಬೇಗ ಆಗ್ಬಿಡುತ್ತೆ. ತರಕಾರಿ ರೆಡಿ ಮಾಡಿಕೊಂಡ್ರೆ ಬೇಗನೆ ಮಾಡ್ಕೊಂಬಿಡ್ಬೋದು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ತಿಂಡಿ ಆದಮೇಲೆ ನಾನು ವೀಡಿಯೋನೇ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಇವಾಗಲೇ ಸಂಜೆ 4:30 ಆಗ್ತಾ ಇದೆ ಟೈಮು. ಅದೇ ಬ್ಲೌಸು ಡಿಸೈನ್ ಕೊಟ್ಟು ಬಂದಿದ್ನಲ್ವ ಹೋದ ವಾರ ನಾನು, ಅದನ್ನು ತೊಗೊಂಬರೋಣ ಅಂತ ಹೋಗಿದ್ದೆ. ತಗೊಂಡು ಬಂದೆ, ಆದರೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಹೇಳಿದ್ದೊಂದು, ಅವ್ರು ಮಾಡಿದ್ದೊಂದು, ನಿಜವಾಗ್ಲೂ ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ನಮ್ಮಮ್ಮ ಅಂತೂ ಬೈತಾ ಇದ್ದಾರೆ, ಹಂಗಿಂಗೆ ಬೈತಾ ಇಲ್ಲ, ನಾನು ಹೇಳ್ದೆ ಕೇಳಿಲ್ಲ ನೀನು, ಬೇಕಾಗಿತ್ತಾ ನಿನಗೆ ಅಂತೆಲ್ಲ ಬೈತಾ ಇದ್ರು. ಸುಮ್ಮನೆ ಹಂಗೆ ಹೊಲ್ದಿದ್ರು ಆಗಿರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿ ಬಂದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಹೆಂಗಿದೆ ಡಿಸೈನು ಅಂತ ತೋರಿಸ್ತೀನಿ ನೋಡಿ, ಹೆಂಗಿದೆ ಅಂತ ಹೇಳಿ ನನಗೆ. ಏನು ಮಾಡಿದ್ದಾರೆ ಗೊತ್ತಾ, ಇದು ಬೆನ್ನಿಗೆ ಹಾಕಿರೋದು ಬ್ಯಾಕ್ ನೆಕ್ಕು, ಇದು ಫ್ರಂಟಿಗೆ ಬರುತ್ತೆ. ಇಲ್ಲಿ ಹಿಂದೆ ಸ್ಲೀವ್ಗೆ ಹಾಕಿದ್ದಾರೆ, ಹಿಂದೆ ಇನ್ನ ಒಂದು ನೆಕ್ ನೋಡ್ತಾ ಇದ್ದೀರಾ ನೀವು, ಇದನ್ನೇ ಹಾಳು ಮಾಡಿರೋದು ಅಂದಿದ್ದು. ಏನ್ ಮಾಡಿದ್ರು ಅಂತಂದ್ರೆ, ಇದನ್ನ ನಾನು ಹೇಳ್ಬಿಟ್ಟು ಬಂದಿದ್ದೆ ಅವ್ರಿಗೆ, ನನಗೆ ಪ್ಲೀಸ್ ಈ ತರ ಬಾರ್ಡ್ರನ್ನ ಹಿಂಗ್ ಬಿಡಬೇಡಿ, ಇಷ್ಟು ಗ್ಯಾಪ್ ಕೊಡಬೇಡಿ ನನಗೆ ಬಾರ್ಡ್ರಲ್ಲಿ, ತುಂಬಾ ಬ್ಲೌಸು ಏನು ಬೆನ್ನ ಹಿಂದೆಗಡೆ ಬಾರ್ಡ್ರೇ ಬರಲ್ಲ ಹಿಂಗ್ ಮಾಡ್ಬಿಟ್ರೆ, ನನಗೆ ಬಾರ್ಡ್ರ್ ಬೇಕು, ನನಗೆ ಈ ಹೂವು ಬಂದು ಈ ಬಾರ್ಡ್ರ್ ಮೇಲೆ ಬರೋ ಥರ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಎಷ್ಟು ಸಲ ಹೇಳಿದ್ದೀನಿ ಅವ್ರಿಗೆ, ಹೇಳಿ ಹೇಳಿ ಕೊಟ್ಬಿಟ್ಟು ಬಂದಿದ್ದೀನಿ. ಹಂಗೆ ಎಷ್ಟು ಹೇಳಿದ್ಮೇಲೂ ಕೂಡ ಅವರು ಹಿಂಗೆ ಮಾಡಿದ್ರಲ್ಲ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಫಸ್ಟ್ ಹೋಗಿ ನೋಡಿದಾಗ ಬರೀ ಇದಿಷ್ಟೇ ಹಾಕಿದ್ರು, ಇನ್ನೂ ಆಗೇ ಇರಲಿಲ್ಲ. ನಾನು ಕೊಟ್ಟು ಬಂದು ಒಂದು ವಾರ ಮೇಲೆ ಒಂದು 10 ದಿನನೇ ಆಗೋಯ್ತು. ಅವ್ರು ಹೇಳಿದ್ದು ಡೇಟ್ಗಿಂತನೂ ಹೋದ್ದು ಬುಧವಾರ ಅಂತಂದ್ರು, ಲಾಸ್ಟ್ ಬುಧವಾರ ಕೊಟ್ಟು ಬಂದಿದ್ದು, ಈಗ ಮೊನ್ನೆ ಹೋಗಿದ್ ಬುಧವಾರ ಕೊಡ್ತೀನಿ ಅಂದಿದ್ರು, ಅವಾಗ್ಲೂ ಕೊಟ್ಟಿಲ್ಲ. ಇನ್ನೂ ಮಾಡ್ತಾ ಇದ್ದೀನಿ, ಮರ್ತೋಗ್ಬಿಟ್ಟೆ ಅಂತ ಅಂದ್ಬಿಟ್ಟು ಮಾಡ್ತಾನೆ ಇದ್ರು. ನೋಡಿದ್ರೆ ಮಾರನೇ ದಿನ ಹೋಗಿ ನೋಡಿದ್ರೆ ಹಿಂಗ್ ಮಾಡಿಟ್ಟಿದ್ರು. ನಂಗೆ ಬೇಜಾರಾಯ್ತು. ಅದಕ್ಕೆ ಹೇಳ್ದೆ, ನನ್ಗೆ ಹಿಂಗೆ ಇಷ್ಟ ಆಗ್ತಾ ಇಲ್ಲ ಇದು, ನನ್ಗಿಷ್ಟು ಬಾರ್ಡ್ರ್ ಇದು ವೇಸ್ಟ್ ಆಗ್ತಾ ಇದೆ ಬಟ್ಟೆ, ಇದು ಹಿಂಗೆ ಕಟ್ ಮಾಡಿ ಜಾಯಿಂಟ್ ಹಾಕ್ಬಿಟ್ಟು ಇಲ್ಲೇನೋ ಮಾಡ್ತೀನಿ, ಎಂಬ್ರಾಯ್ಡ್ರಿ ಇನ್ನೊಂದು ಇದು ಮಾಡ್ಕೊಡ್ತೀನಿ ಅಂದ್ರು. ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ, ಬೇಡ ಅಂದೆ. ಅದೊಂಥರ ತ್ಯಾಪೆ ಕೆಲಸ ಆಗ್ಬಿಡ್ತದೆ, ನನ್ಗೆ ಅದು ಹಿಡ್ಸಲ್ಲ. ಅದಕ್ಕೇನೆ ಬೇಜಾರಾಗಿ ಬಂದೆ. ಸರಿ ಆಯ್ತು, ಇದು ಹಿಂಗೆ ಇರ್ಲಿ, ನಾ ಇನ್ನೂ ಒಂದು ಮಾಡ್ಕೊಡ್ತೀನಿ ಬೇರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಆಯ್ತು ಮಾಡ್ತಾರೆ ಅಂತ ಅಂದ್ಬಿಟ್ಟು ಬಂದ್ರೆ ತಿರ್ಗಾ ಅವ್ರು ಮಾಡಿರೋದು ಹಂಗೇನೆ. ಇನ್ನೂ ಇಷ್ಟು ಗ್ಯಾಪ್ ಕೊಟ್ಟಿದ್ದಾರೆ ಬಾರ್ಡ್ರನ್ನ. ನಾನು ಈ ಹೂವನ ಈ ಬಾರ್ಡ್ರ್ ಮೇಲೆ ಹಾಕಕ್ಕೆ ಹೇಳಿದ್ದೆ, ತಿರ್ಗಾ ಇಷ್ಟು ಗ್ಯಾಪ್ ಕೊಟ್ಬಿಟ್ಟು ಮಾಡಿದ್ದಾರೆ. ಈಗ ತಿರ್ಗೂ ನನಗೆ ಬಾರ್ಡ್ರ್ ವೇಸ್ಟ್ ಆಗುತ್ತೆ. ನಾನು ಬೆನ್ನಿಗೆ ಒಂದಿಷ್ಟು ಬಾರ್ಡ್ರನ್ನ ಮಡ್ಚಿ ಮಾಡ್ಕೊಬೇಕಾಗತ್ತೆ, ಇನ್ನೂ ಜಾಸ್ತಿನೇ ಮಡ್ಚ್ಬೇಕಾಗತ್ತೆ, ಇಷ್ಟು ಮಡ್ಚ್ಕೊಬೇಕಾಗತ್ತೆ. ಹಿಂದೆ ಬೆನ್ನಿಗೆ ಬಾರ್ಡ್ರೇ ಬರ್ದೇ ಇರೋ ಥರ ಮಾಡಿಬಿಟ್ರು. ಲಾಸ್ಟ್ ಟೈಮ್ ಒಬ್ರ ಹತ್ರ ಕೊಟ್ಟೆ, ಅವ್ರು ಕೂಡ ಹಿಂಗೆ ಮಾಡಿದ್ರು. ನನ್ಗೆ ಅದು ಬೇಜಾರಾಗಿನೇ ನಾನು ಈ ಎಂಬ್ರಾಯ್ಡ್ರಿಗಳೆಲ್ಲ ಮಾಡಿಸ್ಕೊಳಕ್ ಹೋಗಲ್ಲ. ಇವ್ರ ಕೈಯಲ್ಲಿ ಕೊಟ್ರೆ ಇವ್ರು ಕೂಡ ಹಿಂಗೆ ಮಾಡಿದ್ದಾರೆ. ಅದಕ್ಕೆ ಬೇಜಾರಾಯ್ತು. ನಾನು ಹೋಗ್ಲಿ, ನಾನೇನು ಮಾತಾಡಕ್ ಹೋಗ್ಲಿಲ್ಲ. ಕೊನೆಗೆ ಸರಿ ಆಯ್ತು ಕೊಡಿ ಅಂತ ಅಂದ್ಬಿಟ್ಟು ಫುಲ್ ಪೇಮೆಂಟೇ ಮಾಡಿಬಿಟ್ಟೆ. ಆಮೇಲೆ ಅವ್ರಿಗೆ ಏನೋ ಅನ್ನಿಸ್ತೇನೋ, ಬೇಜಾರಾಗೋಯ್ತೇನೋ, ಇನ್ನೂ 50 ರುಪೀಸು ರಿಟರ್ನ್ ಮಾಡಿದ್ರು ಆಮೇಲೆ. ಆದ್ರೂ ಈಗ ಬ್ಲೌಸು ಅದೇ ನಮ್ಮಮ್ಮ ಬೈತಾ ಇದ್ದಾರೆ ಮನೆಗೆ ತೊಗೊಂಬಂದು ತೋರ್ಸಿದ್ಮೇಲೆ, ಹೆಂಗೆ ಸುಮ್ಮನೆ ಇರ್ಲಾರ್ದ ಹೋಗಿ 450 ರೂಪಾಯಿ ಇಟ್ಬಿಟ್ಟು ಬಂದಿದ್ಯಾ ಇದಕ್ಕೆ ಅಂತ ಅಂದ್ಬಿಟ್ಟು. ನನಗೆ ಒಂಥರ ಇದಾಯ್ತು. ನಮ್ಮ ಮನೆಯವ್ರಿಗೂ ಹೇಳ್ದೆ, ಬೈಸ್ಕೊಂಡಿದ್ದಾಯ್ತು. ಆಮೇಲೆ ಇದು ಬ್ಯಾಕ್ ಡಿಸೈನು, ಇದು ಫ್ರಂಟ್ ಡಿಸೈನು. ಫ್ರಂಟ್ ಡಿಸೈನು ನೋಡಿದ್ರೆ ಈ ಥರ ಇದು ಕೊಟ್ಟಿದ್ದಾರೆ, ಆದರೆ ಇದು ಸ್ಲೀವ್ಗೂ ಬಂದಿದೆ ಅಂತಂದ್ರು. ಸ್ಲೀವ್ಗೆ ಈ ಸ್ಲೀವ್ದು ಹಾಗೆ ಮಾಡಿದ್ದಾರೆ ನೋಡಿ. ಹಿಂದೆಗಡೆ ಇದನ್ನ ಈ ಪೀಸ್ನ, ಇದು ನಮಗೆ ಹೊಲಿಯೋದಕ್ಕೆ ಬರಬೇಕಲ್ಲ, ಈ ಪೀಸ್ನು ಸೇರಿಸ್ಬಿಟ್ಟು ಫುಲ್ಲು ಎಂಬ್ರಾಯ್ಡ್ರಿ ಮಾಡಿಬಿಟ್ಟಿದ್ದಾರೆ. ಈಗ ಇದನ್ನ ಹೆಂಗೆ ಹೊಲ್ಕೊಳ್ಳೋದು? ನಿಜವಾಗ್ಲೂ ಬೇಜಾರಾಯ್ತು ನನಗೆ. ಸುಮ್ಮನೆ ಇಲ್ಲಿ ಹೋಗಿ ನಾನೇ ದುಡ್ಡು ಕೊಟ್ಟು ಹಾಳು ಮಾಡಿಸ್ಕೊಂಡ ಅಂತ. ಪ್ರತಿ ಸಲ ನನ್ನ ಎಂಬ್ರಾಯ್ಡ್ರಿ ಇದೇ ಥರ ಮಾಡ್ತಾರೆ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬೇರೆಯವ್ರಿಗೆಲ್ಲನೂ ಹಿಂಗೆ ಹಾಕ್ಕೊಡ್ತಾರ, ಯಾಕೆ ನನಗೆ ಮಾತ್ರ ಹಿಂಗೆ ಮಾಡ್ಕೊಡ್ತಾರೆ ಅಂತ ಅನ್ನಿಸ್ತು. ನಿಜವಾಗ್ಲೂ ಬೇಜಾರಾಯಿತು. ಇವಾಗ ಇದನ್ನೇ ಏನೋ ಅಡ್ಜಸ್ಟ್ ಮಾಡಿ ಹೊಲ್ಕೊಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ. ಹಿಂಗಾಗಿದೆ. ಇದಂತೂ ಇದನ್ನ ನೆಕ್ ಕಟ್ ಮಾಡಿ ಹಾಕ್ಬೇಕು. ಇದು ಬ್ಲೌಸ್ ಡಿಸೈನು ಹೆಂಗ್ ಕಾಣಿಸ್ತಾ ಇದೆ ಹೇಳಿ, ಚೆನ್ನಾಗಿದೆಯಾ ಇಲ್ವಾ? 400 ರೂಪಾಯಿ ವೇಸ್ಟ್, 400 ರೂಪಾಯಿ ಒಟ್ಟಿನಲ್ಲಿ. ಇದು ಯಾಕೋ ಸ್ವಲ್ಪ ಬಟ್ಟೆನೂ ಕ್ರಾಸ್ ಕ್ರಾಸ್ ಆಗಿ ಮಾಡ್ಬಿಟ್ಟಿದ್ದಂಗೆ ಅವರೇ. ಅದು ಹೆಂಗ್ ಬರುತ್ತೋ ಏನೋ, ಹೊಲ್ದು ನೋಡ್ಬೇಕು. ಇನ್ನ ಹೊಲಿಯೋವಾಗ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ಫೈನಲ್ ಆಗಿ ಹೊಲ್ದ ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸದ್ಯಕ್ಕಂತೂ ಬ್ಲೌಸು ಹಾಳಾಯ್ತು, ನಾನು ಅನ್ಕೊಂಡಂಗಂತೂ ಬರಲ್ಲ. ನನಗೆ ಈ ಬಾರ್ಡ್ರ್ ಕರೆಕ್ಟಾಗಿ ಇಲ್ಲಿಗೆ ಬೇಕಾಗಿತ್ತು, ಇಲ್ಲಿಗೆ ಈ ಬಾರ್ಡ್ರ್ ನನಗೆ ಬೇಕಾಗಿತ್ತು. ಈ ಹೂವನ್ನು ತೆಗೆದು ಈ ಬಾರ್ಡ್ರ್ ಮೇಲೆ ಬರೋ ಥರ ಮಾಡಿ ಅಂದಿದ್ದು ಇಷ್ಟಕ್ಕಿರ್ಬೇಕಾಗಿತ್ತು. ಇದು ಬಾರ್ಡ್ರ್ ಬೆನ್ನಿಗೆ ಬಂದಿದ್ರೆ ಕರೆಕ್ಟಾಗಿರ್ತಾ ಇತ್ತು. ಅಷ್ಟು ಪೀಸು ನನಗೆ ವೇಸ್ಟ್ ಮಾಡಿದ್ರು. ಈಗ ಇದಿಷ್ಟು ಹೋಗುತ್ತೆ, ಮೋಸ್ಟ್ಲಿ ಇಲ್ಲಿಗೆ ಬರುತ್ತೆ. ಇದಿಷ್ಟೇ ಬರೋದು ಬೆನ್ನಿಗೆ, ಇದಿಷ್ಟು ಬರುತ್ತೆ ಅಷ್ಟೇನೆ. ಏನು ಮಾಡೋದಿನ್ನ, ಇಷ್ಟ ಆಗಿದೆ. ಡಿಸೈನ್ ಹೆಂಗಿದೆ ಅಂತ ಹೇಳಿ. ಒಟ್ಟಿನಲ್ಲಿ ದುಡ್ಡು ಖರ್ಚು ಮಾಡಿ ವೇಸ್ಟ್ ಮಾಡಿಕೊಂಡು ಬೈಸ್ಕೊಂಡು ಡಿಸೈನ್ನ ಮಾಡಿಸ್ಕೊಂಡಿದ್ದಾಯ್ತು ನಂದು ಕತೆ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ಇನ್ನು ವ್ಲಾಗ್ನ ನಾನೇನು ಕಂಟಿನ್ಯೂ ಮಾಡೋಕೆ ಹೋಗಲ್ಲ, ನಾಳೆ ಫ್ರೆಶ್ ಆಗಿ ವ್ಲಾಗ್ನ ಬೇರೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಇನ್ನೂ ಏನು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.